ಬಂದು ಸಿಎಂಗೆ ಮಾಹಿತಿ ಕೊಟ್ಟರು. ಇವತ್ತು ಕೂಡ ಸಭೆ ಕಂಟಿನ್ಯೂ ಆಗ್ತಾ ಇದೆ. ಏನ್
ಸರ್, ಏನಿದೆ ಅಂತಂದ್ರೆ, ಒಂದು ಕನ್ಫ್ಯೂಷನ್ಸ್ ಏನು ಕ್ರಿಯೇಟ್ ಆಗ್ತದೆ, ಮಾಧ್ಯಮದವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. It's humble request you. ಯಾರು ಅದು ಬುದ್ಧಿದ್ರು, ಯಾರು ಇದು ಬುದ್ಧಿದ್ರು, ಇದು ಅಸಮಾಧಾನ ಆಗಿದೆ ಅಂತಕ್ಕಂಥದ್ದು ಏನು ಇಲ್ಲ. ಹಂಬಲ್ ರಿಕ್ವೆಸ್ಟ್ you, because ಈ ಕಾಂತರಾಜ್ ವರದಿ ಆದ್ಮೇಲೆ ಎಕ್ಸ್ಟ್ರಾ ಹೆಸರುಗಳು ಏನು ಬಂದಿದಾವೆ, that is not proposed by the Kantharaj ವರದಿ. ಆಬ್ಜೆಕ್ಷನ್ಸ್ ಕರೆದಾಗ ನಾನು ನೀನು ಹೋಗಿ, ನಾವೆಲ್ಲರೂ ಹೋಗಿ, ಗುಂಪುಗಳು ಹೋಗಿ ಕೊಟ್ಟಿರ್ತಕ್ಕಂಥ ಬಂದಿರ್ತಕ್ಕಂಥ ಹೆಸರು. ಎಷ್ಟೇ ಸಬ್ ಕಾಸ್ಟ್ಗಳು ಏನೇ ಬರೆದ್ರು ಕೂಡ ಲಾಸ್ಟ್ ಒಂದ್ ಮೇನ್ ಕಾಸ್ಟಿಗೆ ಬರ್ದೇ ಬರ್ತಾರೆ ಅಂತಕ್ಕಂಥ ನನ್ನ ವಾದ. It's my opinion. For example, ಎಲ್ಲಾ ಸಮಾಜಗಳಲ್ಲಿ, ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಸಿಖ್ಖರಾಗಿರ್ಲಿ, ಇಸಾಯಿ ಆಗಿರ್ಲಿ, ಈ ಥರ ಎಷ್ಟೇ ಸಮಾಜಗಳಿದ್ದಾವೆ, ನಮ್ಮಲ್ಲಿ ಸಬ್ಸೆಕ್ಟ್ಗಳಿದ್ದಾವೆ. ಸಬ್ಸೆಕ್ಟ್ ಹೇಳೇ ಹೇಳ್ತಾರೆ. ಯಾರು ಎಷ್ಟು ಸಬ್ಸೆಕ್ಟ್ ಹೇಳಿದ್ರೆ ಅಟ್ ಲಾಸ್ಟ್ ಸಮಿತಿ ಒಂದೇ ಸಮಾಜಕ್ಕೆ ಸೇರ್ಸುತ್ತೆ. ಅದು ಎಲ್ಲರಿಗೂ ಗೊತ್ತಿದೆ. ಅದರಲ್ಲಿ I don't know why there is a confusion there. I really don't know. Number one, as far the dissent is concerned, ಆ ಥರದ್ದು ಏನಿಲ್ಲ. What is been projected ಅಂತ ಏನು ಡಿಫರೆನ್ಸ್ ಇದೆ? ಏನ್ರಿ ಇದು? ಸೋಷಿಯಲ್, ಎಕನಾಮಿಕಲ್, ಎಜುಕೇಶನ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಸರ್ವೆ ಇದು. ನಾವು ಮಾತಾಡ್ತಕ್ಕಂಥ ಜಾತಿ ಗಣತಿ ಅಲ್ಲ. ಕೇಂದ್ರ ಸರ್ಕಾರ ಏನ್ ಮೊನ್ನೆ ಬಂದು ಹೇಳ್ತು, ಅದು ಜಾತಿ ಗಣತಿ ಮಾಡ್ತಕ್ಕಂಥದ್ದು. Okay, we have got 60 questionnaires. ಈಗ ಒಂದೇ ಉದಾಹರಣೆಗೆ ತಗೋಣ. ಮರಾಠದಲ್ಲಿ ಸಬ್ ಕಾಸ್ಟ್ ಕೂಡ ಎಲ್ಲರೂ ಬಡವರು ಕೆಲವರು ಇದ್ದಾರೆ. ಲಿಂಗಾಯತ್ನಲ್ಲಿ ಕೆಲವು ಸಬ್ ಕಾಸ್ಟ್ಗಳು ಬಡವರು ಇರ್ಬೋದು, ಒಕ್ಕಲಿಗರ ಸಬ್ ಕಾಸ್ಟ್ ನಲ್ಲಿ ಬಡವರು ಇರ್ಬೋದು. ಇದು ಎಲ್ಲಾ ಜಾತಿಗಳ ಯಾರು ಬಡವರಿದ್ದಾರೆ, ಎಲ್ಲಾ ಜಾತಿಗಳಲ್ಲಿ ಯಾರು ಬಡವರಿದ್ದಾರೆ, ಅದ್ರ ಬಗ್ಗೆ ಆಗ್ತಕ್ಕಂಥ ಇದು ಸರ್ವೆ ಇದು.
ಬಟ್ ಸರ್, ಅದು ಕನ್ವೆ ಆಗ್ತಿಲ್ಲ, Convey ಆಗ್ತಿಲ್ಲ ಅನ್ನೋದು ಅಂದ್ರೆ.
ಅಲ್ಲ, let me complete, let me complete. ಅಲ್ಲ, ಕನ್ವೆ ತಾವು ಮಾಡಿ ಅಂತ ತಾವು ದಯಮಾಡಿ ಮಾಧ್ಯಮದವರು ಇದನ್ನ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು. ಎಲ್ಲಾ ಸಮಾಜದಲ್ಲಿ ಇರ್ತಕ್ಕಂಥವ್ರು ಬಡವರಿದ್ದಾರೆ. ಲಿಂಗಾಯತ ಸಮಾಜದಲ್ಲಿ ಬಡವರಿದ್ದಾರೆ, ಒಕ್ಕಲಿಗ ಸಮಾಜದಲ್ಲಿ ಬಡವರಿದ್ದಾರೆ, ಕುರುಬ ಸಮಾಜದಲ್ಲಿ ಬಡವರಿದ್ದಾರೆ, ಎಸ್ಟಿ ಎಲ್ಲಾ ಸಮಾಜದಲ್ಲಿ ಯಾರು ಬಡವರಿದ್ದಾರೆ, ಎಷ್ಟು ಮಟ್ಟಿಗೆ ಬೆಳೆದಿದ್ದಾರೆ, ಅವ್ರ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಅವ್ರ ಆದಾಯ ಏನು ಅಂತಕ್ಕಂಥದ್ದು ಸರ್ವೆ ಪರ್ಹ್ಯಾಪ್ಸ್ India ಎಲ್ಲಿ ಆಗಿಲ್ಲ. ಆ ಸರ್ವೆ ಆಗ್ತದೆ. ದಯಮಾಡಿ ಸರ್ವೇನ ಉದ್ದೇಶನ ದಯವಿಟ್ಟು ತಾವು ಕೂಡ ತಿಳಿಸ್ಬೇಕು. This survey is nothing to do with caste.
Sir, ಈ ಸರ್ವೆಯಲ್ಲಿ ಈಗ ಈ ಸರ್ವೆಯಲ್ಲಿ ನೀವು ಹೇಳ್ತಿದ್ರೆ ಈ ರೀತಿ ಸಮೀಕ್ಷೆ ಆಗ್ಬೇಕು, ಯಾವ ಜಾತಿ ಎಷ್ಟಿದೆ ಅಂತ ಉದ್ದೇಶ ಇದೆ ಅಂತ ಹೇಳ್ತೀವಿ.
Complete. ಅಲ್ಲ, ಅದೇ ಉದ್ದೇಶ ಇರೋದು.
ಈಗ ಲಿಂಗಾಯತ ವೀರಶೈವ ನಾವು ಪ್ರತ್ಯೇಕ ಧರ್ಮ ಅಂತಾನೆ ಬರ್ಸ್ಬೇಕು, ಹೀಗೆ ಬರ್ಸಿ ಹೀಗೆ ಬರ್ಸಿ ಅಂತ ಅವರ ಕಮ್ಯುನಿಟಿ ಅವ್ರು ಹೇಳ್ತಾರೆ.
ಅವ್ರು ಬರ್ಸ್ಲಿ. ಡೆಫಿನೆಟ್.
ಈ ಕ್ರಿಶ್ಚಿಯನ್ ಲಿಂಗಾಯತ ಅಂತ ಬರ್ಸಿ ಅಂತಾರೆ, ಕ್ರಿಶ್ಚಿಯನ್ ಕುರುಬ ಅಂತಾರೆ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತಾರೆ. ಏನಕ್ಕೆ ಈ ಗೊಂದಲಗಳು ಕ್ರಿಯೇಟ್ ಆಗ್ತಿದೆ?
ಅಲ್ಲ, ಹೇಳ್ತಿರೋದು, this is happens. So government is not responsible for it. Government is giving you.